May I come in?
Welcome, Mister Giridhar, welcome. Please sit down.
ಪರವಾಗಿಲ್ಲ. ಅದೇ ವಜ್ರಗಿರಿ ಬೆಟ್ಟದಿಂದ ಈ ಗಿರಿದ ಬರ್ಲಿಕ್ಕಿಲ್ಲ ಕಾರಣ?
ಅನೇಕ ಕಾರಣಾಂತರಗಳ ಸೂರ್ಯಮಳೆಯ ಸಿಡಿಲಿನ ಸಪ್ಪಳಕ್ಕೆ ಮುಪ್ಪಾಗಿರುವ ಈ ರಾಜವರ್ಮನ ಮುಕುಟಕ್ಕೆ ವಜ್ರ ಕಿರೀಟ ನೀನಾದರೆ ದರ್ಪದಿಂದ ಮೆರೆಯುವ ಅನೇಕ ಸರ್ಪಗಳನ್ನು ಆಡಿಸುವ ಹಾವಾಡಿಗ ನಾನಾಗಿ ಬಿಡುತ್ತೇನೆ. ಅದಕ್ಕೆ
ನಾನು ನಿಮ್ಮ ಕರಸೇವಕಾಗಬೇಕು ಅಷ್ಟೇ ತಾನೆ?
ಹಾ, ಹಾಗಂತ ನೀನು ಮಾತು ಕೊಟ್ರೆ ಈಗಲೇ ಒಂದು ಅಡ್ವಾನ್ಸ್ ಅನ್ನುವಾಗಿ ನಮ್ಮ ಕಾರ್ಕುಂಡಿಂದ ಪಡೆದುಕೊಂಡ್ಬಿಡು.
ತನಿಖೆ ಹೊರಗಿರುವುದೆಂದು ಹಳ್ಳಿಯ ಜಿಲ್ಲೆಯೊಳಗೆ ಬೆಳೆದು ವಜ್ರಗಿರಿ ಬೆಟ್ಟವನ್ನು ಏರಿ ನಗುವ ಈ ರಸಿಕನ ಮುಂದೆ ನಿಮ್ಮ ಕನಸೇನೆಂದು.
ವೆರಿ ಗುಡ್, ತುಂಬಾ ಇಂಟ್ರೆಸ್ಟಿಂಗ್, ತುಂಬಾ ಮೆಚ್ಚಿಕೊಂಡೆ ಈ ನಿಮ್ಮ ಸಿಂಹಧ್ವನಿಗೆ. ಅಂದು ತುಂಬಿದ ಸಭೆಯಲ್ಲಿ ಆ ಶಾಂತಿ ಎಂಬ ಹೆಣ್ಣಿನ ಕೊರಳಿಗೆ ಕರಿಮಣಿ ಸರ ಕಟ್ಟಲು ಹೋದ ನನ್ನ ತಮ್ಮನ ಕೈ ತಪ್ಪಿ ಆ ಸರ ರಾಮನ ಕೈ ಸೇರಿತು. ಅಂದಾಗ ಆ ಹೆಣ್ಣು ಇಂದಲ್ಲ ನಾಳೆ ನನ್ನ ತಮ್ಮನ ಕೈ ಸೇರಲೇಬೇಕು. ಇದು ನೀನಿಡುವ ಮೊದಲನೇ ಹೆಜ್ಜೆ.
ಹಾಗಂತ ಅರ್ಥವಾಗಿರುವ ಕೆಲಸ ಪೂರ್ತಿಯಾಗಿ ಆ ಹೆಣ್ಣು ನನ್ನ ಕೈ ಸೇರುವವರೆಗೂ ನಿನಗೆ ಕೈ ಮುಗೋದಿಲ್ಲ ಅಂತ ನಮ್ಮ ಮನೆದೇವರಿಗೆ ಶಪಥ ಮಾಡ್ತೇನೆ.
ಇದಕ್ಕೆ ಕಾರಣದ ಹಿನ್ನೆಲೆ?
ಹೆಣ್ಣು ಮಣ್ಣಿನ ಸಮರ ಒತ್ತಿ ಕೇಳಬೇಡ.
ಓಕೆ.
ನಾನೊಬ್ಬ ಆನೆ ಅಂತ ಕಳ್ಳ ಸಾಗಾಣಿಕೆ ಲೀಡರ್, ಜೂಜು ಮಟಕಾದ ಓನರ್. ಇಡೀ ಈ ಸಮಾಜದಲ್ಲಿ ಹಣ ಆಸ್ತಿ ಗಳಿಸಿದ ಶ್ರೀಮಂತರಿಗೆಲ್ಲ ನಾನೇ ಸೀನಿಯರ್. ನನ್ನ ಮಾಲನ್ನೆಲ್ಲ ಖರೀದಿಸುವ ಜನರು ದೇಶ ವಿದೇಶದಲ್ಲಿದ್ದಾರೆ. ನೀನು ಅವರಿಗೆ ನನ್ನ ಮಾಲನ್ನೆಲ್ಲ ಸಪ್ಲೈ ಮಾಡಿ ಅವರ ಕೊಟ್ಟಿರುವ ಹಣವನ್ನು ನನಗೆ ಸರಿಯಾಗಿ ವಾಪಸ್ ಮಾಡಿದರೆ ನನ್ನ ಗ್ಯಾಂಗಿನ ಲೀಡರ್ ನೀನೇ ಆಗಿ ಬಿಡುತ್ತೀಯ. ಓಕೆ?
ಓಕೆ.
ಇದರ ಸರಿಯಾದ ಲಕ್ಷಣ ನನಗೆ ತೆಗೆದುಕೊಡಿ. ಈ ನಾಡಿನ ಮಧ್ಯೆಯನ್ನು ನಾಳೆ ಮಾಡುತ್ತೇನೆ, ಓಕೆನಾ?
ಆಮೇಲೆ?
ಆ ಶಾಂತಿ ಕೈ ಹಿಡಿದು ಅಟ್ಟಹಾಸದ ಹುಚ್ಚಂತೆ ಹಾರಾಡಿ ಕುಣಿಯುವುದೇ ನನ್ನ ಕೆಲಸ.
ಹೊರದಾರ.
ಹೊರಗೆ ಹೋದನ್ರಿ ಅವನ ತಂಗಿ ಚೂಡಿದಾರ.
You shut up.
ಬಿಡು, ನಮ್ಮ ಬಾಯಿಗೆ ಬಿಟ್ಟಪ್ಪ.
ಹಾ ಮಿಸ್ಟರ್ ಗಿರಿಧರ್, 1 ಮಿನಿಟ್. ಹಾ ಮಿಸ್ಟರ್ ಗಿರಿಧರ್, ತೆಗೆದುಕೋ. ಇದು ಬ್ಲ್ಯಾಕ್ ಬೋರ್ಡ್.
Okay sir.
ಇದರಲ್ಲಿ ನಮ್ಮ ದೇಶದ ಎಲ್ಲ ರಾಜ್ಯಗಳ ಹಾಗೂ ನನ್ನ ಬಿಸಿನೆಸ್ ಪಾರ್ಟಿಯ ಎಲ್ಲ ರೂಟು ಹಾಗೂ ಫೋಟೋ ಸಮೇತ ವಿವರ ಇದರಲ್ಲಿದೆ.
Yes sir.
ಹಾ ಮಿಸ್ಟರ್ ಗಿರಿಧರ್, ಈಗ ನಾನು ನನ್ನ ಕೈಯಲ್ಲಿ ಕೊಟ್ಟಿರೋದು ಬರೀ ಬ್ಲಾಕ್ ಬೋರ್ಡ್ ಅಲ್ಲ, ಅದು ನನ್ನ ಜೀವ. ಇನ್ನು ಮೇಲೆ ಈ ನನ್ನ ಜೀವನ ಕಾಪಾಡೋದು ಬಿಡೋದು ನಿನ್ನ ಕೈಯಲ್ಲಿದೆ. ಇಂದಿನಿಂದ ನನ್ನ ಬಲಗೈ ಬಂಟ ಅಂದ್ರು ನೀನೇ, ನನ್ನ ಹಿರಿಯ ಮಗ ಅಂದ್ರು ನೀನೇ. ಈ ಕೆಲಸದಲ್ಲಿ ನೀನು ದಿಲ್ಲಿ ಗೆದ್ದ ಹುಲಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ಎಲ್ಲ ದೇಶದ ಸಂಪತ್ತನ್ನು ಆ ನಿನ್ನ ಗುಡುಗಿನಿಂದ ಸಡಿಲಿಸಿ ಆ ಸಂಪತ್ತನ್ನೆಲ್ಲ ತಂದು ನನ್ನ ಮಡಿಲಿಗೆ ಹಾಕಿದರೆ ಎಲ್ಲ ಸಂಪತ್ತಿನ ಸುಕುಮಾರ ನೀನೇ ಆಗಿ ಬಿಡುತ್ತೀಯ. ಹಾಗಂತ ತೆಗೆದುಕೊಳ್ಳೋ ಪ್ರಮಾಣವನ್ನು. ಒಂದು ವೇಳೆ ಇದಕ್ಕೆ ತಪ್ಪಿ ನಡೆದರೆ
ನಿನ್ನ ಹೆಣ ಇಲ್ಲೇ ಇದೆ ಅಂತ ಪತ್ತೆ ಸಹಿತ ಸಿಗೋದಿಲ್ಲ.
ಅದನ್ನು ಬೇಕಾದ್ರೆ ಸೀಲ ನಿನ್ನ ಪದ್ರಿನಾಗ ನಾ ಹಾಕ್ತೇನೆ. ಸಿಕ್ಕ ಸಿಕ್ಕ ಸಿಕ್ಕ.
ಶ್ರೀಮಂತರು ಹಿರಿಯ ಹಾಕಿ ಒಂದೇ ಸೆಕೆಂಡಲ್ಲಿ ಎಲ್ಲ ಗುಂಡಗ ಚಂದನ ಕತ್ತರಿಸಿದ ಏ ಚತುರ್ಭುಜನಿದೆ ನಿಮ್ಮ ಕೊಟ್ಟ ಮಾತೆ. ಹೇ ರಾಜಣ್ಣ, ಕೊಲ್ಲ ಕೊಟ್ಟ ಹಣದ ಮೇಲೆ ಆಸೆ ಇಲ್ಲದೆ ಆ ಸಂಪತ್ತು ನನಗೆ ನಾನಿದ್ರುವಾಗ, ನಿಮ್ಮ ಅಪ ಸಂಪತ್ತು ನಾನಿದ್ರುವಾಗ.
ಸಂತೋಷ ಮಿಸ್ಟರ್ ಗಿರಿಧರ್, ಸಂತೋಷ.
ಬರೇ ಮಾತ್ರ ಸಂತೋಷ ರಾಜಣ್ಣ, ನಿರಾಶೆ ನಿಮ್ಮೆಲ್ಲರ ಕೆಲಸ ಮಾಡಿ ಆ ಶಾಂತಿ ಬಾಳಿಗೆ ಕ್ರಾಂತಿ ನೀಡಿ, ಭ್ರಾಂತಿಯಿಂದ ಬಲಿಬಿಡಿಸುವ ನಿಮ್ಮ ಮನಸ್ಸಿಗೆ ನೆಮ್ಮದಿ ನೀಡಿ, ಆ ರಾಮಚಂದ್ರ ದರ್ಬಾರವನ್ನು ನನ್ನ ರೋಷದ ಬರಬರ ಅರ್ಥಕ್ಕೆ ಸೆಳೆಗೆಳೆದು, ನನ್ನ ರೋಷದ ಹಿಡಿಯುತ್ತಲ್ಲ ವಿಷದಂತೆಗಳನ್ನು ಕಚ್ಚಿ, ಆ ಲುಚ್ಚನ ಕಚ್ಚನ್ನು ಕತ್ತರಿಸಿ ಹಾಕಿ, ಆ ಅಪ್ಪನ ತಪ್ಪಿಸುವ ನನ್ನ ರೋಷನ ಸನ್ನಿಗೆ ಸಲ್ಲಿಸಿದ ಶಟಲ್ ಗಿರಿರಾಜನೇ ಅಲ್ಲ.
ಶಾಬಾಷ್ ಗಿರಿಧರ್, ಶಾಬಾಷ್. ಮೆಚ್ಚಿದ ಈ ನನ್ನ ಪೌರುಷದ ಮಾತಿಗೆ. ಹುಡ್ದಾರ.
ಓರಪ್ಪ, ಸಟ್ಲಾತ್ರಿ ಆ ರಾಮನ್ ನಿನ್ನ ಮಗನ ಚಡ್ಡಿದ ಡಾಕು ಡಾಕು.
ಲೇ ತಲೆ ಹರಟೆ.
ನೀವು ಹೇಳೋಣ ಅಂತ ಬಿಡ್ರಿ.
ಹಾ, ಬೇಗನೆ ಇವರ ಕೈಗೆ 25 ಆಳುಗಳನ್ನು ರೆಡಿ ಮಾಡಿಕೊಡು.
ಆಯ್ತ್ರಿ ಅಪ್ಪ.
ಅದರಲ್ಲಿ ಯಾರನ್ನ ಆಯ್ಕೆ ಮಾಡ್ಬೇಕಂತ ನೀನೇ ಮಾಡಿ ಮುಗಿಸಿ ಬನ್ನಿ ಅಣ್ಣ.
ಸರಿ ಆಯ್ತು, ಈ ಪ್ಲಾನ್ ಬೇಗನೆ ಮಾಡೋಣ. ನಡೆಯಿರಿ ಮಿಸ್ಟರ್ ಗಿರಿಧರ್.